Hi friends, welcome back. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಕೂಡ ಒಂದು Bigboss promo related ವಿಡಿಯೋನೇ. ಇವತ್ತು ಬಂದು ಥರ್ಸ್ಡೇ ಸೆಕೆಂಡ್ ಪ್ರೋಮೋ ರಿಲೀಸ್ ಆಗಿದೆ. ಸೆಕೆಂಡ್ ಪ್ರೋಮೋ ಬಗ್ಗೆ ಮಾತಾಡೋಣ. ಸೆಕೆಂಡ್ ಪ್ರೋಮೋದಲ್ಲಿ ನಮಗೆ ಇವತ್ತು ವಿನಯ್ ಅವ್ರ ವೈಫ್ ಬಂದಿರೋದನ್ನ ತೋರಿಸ್ತಾ ಇದ್ದಾರೆ. ಅದು ಕೂಡ ಲೈಟ್ಸ್ ಆಫ್ ಆಗಿರುತ್ತೆ. ಅಂದರೆ ಬೆಳಗ್ಗೆ ಹೊತ್ತು ಏಳೋ ಮುಂಚೆ ಅವರು ವಿನಯ್ ಅವ್ರ ವೈಫ್ ಮನೆಯೊಳಗಡೆ ಎಂಟ್ರಿ ಕೊಡ್ತಾರೆ. ಅವ್ರ ವೈಫ್ ಮನೆಯೊಳಗಡೆ ಎಂಟ್ರಿ ಕೊಟ್ಟು ಅವ್ರು ಬಂದು ವಿನಯ್ ಅವ್ರ ಹತ್ರ ಕೂತಿರ್ತಾರೆ. ಅಷ್ಟೊತ್ತಿಗೆ ಆ ಲೈಟ್ಸ್ ಆನ್ ಆಗುತ್ತೆ. ಆ್ಯಂಡ್ ಆಬ್ವಿಯಸ್ಲಿ ಅವ್ರಿಗೆ ಫ್ಯಾಮಿಲಿ ನೋಡಿದಾಗ ಖುಷಿಯಾಗುತ್ತೆ, ಹಾಗೆ ಅವ್ರಿಗೆ ಕೂಡ ಖುಷಿಯಾಗುತ್ತೆ. ಆ್ಯಂಡ್ ಮತ್ತೆ ಹೊರಗಡೆ ಬಂದು ಸೋಫಾದಲ್ಲಿ ಕೂತಾಗ ಲೈಕ್ ಅಕ್ಷತಾ ಅವರು ಏನು ವಿನಯ್ ಅವ್ರ ವೈಫ್ ಇದ್ದಾರೆ, ಅವರೊಂದು ಸ್ಟೇಟ್ಮೆಂಟ್ನ ಹೇಳ್ತಾರೆ. ಏನಂತ ಹೇಳಿದ್ರೆ, ನಿಮ್ಮೆಲ್ಲರ ಪ್ರಕಾರ ವಿನಯ್ ಅವರು ತುಂಬ ಕೋಪಿಷ್ಟ, ಬಟ್ ಅವ್ರು ಆ ಥರ ಇಲ್ಲ, ಅವರು ಮಗು ಮನಸ್ಸಿರೋ ಅಂತ ವ್ಯಕ್ತಿ ಅಂತ ಹೇಳಿ ಹೇಳ್ತಾರೆ. ಹಾಗೆ ಇನ್ನೊಬ್ಬರು I think Tanisha ಅವರು ವಿಲನ್ ಮುಖದಲ್ಲಿ ಹೀರೋ ಕಳೆ ಬಂದಿದೆ ಅಂತ ಏನೋ ಹೇಳ್ತಾರೆ. ಅದಕ್ಕೆ ವಿನಯ್ ಅವರು ಹೇಳ್ತಾರೆ, ನಾನು ವಿಲನ್ ಆಗೋ ಮುಂಚೆ ಹೀರೋನೇ ಅಂತ ಹೇಳಿ. ಸೊ ಈ ಥರ ಪ್ರೋಮೋ ತೋರಿಸಿದ್ದಾರೆ. ಆ್ಯಂಡ್ ಆ ಪ್ರೋಮೋದಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಏನು ತೋರಿಸಿದ್ದಾರೆ ಅಂದರೆ, ವಿನಯ್ ಅವ್ರ ವೈಫ್ ಬಂದು ಸಂಗೀತನ ಸಪ್ರೇಟಾಗಿ ಕರೀತಾ ಇದ್ದಾರೆ. ಸಂಗೀತ ನಿನ್ನ ಜೊತೆ ನಾನು ಮಾತಾಡಬೇಕು ಅಂತ ಹೇಳಿ ಸಪ್ರೇಟಾಗಿ ಕರ್ಕೊಂಡು ಹೋಗ್ಬಿಟ್ಟು ಮಾತಾಡ್ತಾರೆ. ಏನು ಮಾತಾಡ್ತಾರೆ ಅನ್ನೋದನ್ನ ಇನ್ನೂ ಪ್ರೋಮೋದಲ್ಲಿ ತೋರಿಸಿಲ್ಲ. ಆ್ಯಂಡ್ ಅದನ್ನು ಬಂದು ನಾವು ಇವತ್ತು ಬಿಗ್ ಬಾಸಲ್ಲೇ ನೋಡಬೇಕಾಗುತ್ತೆ, because ಪ್ರೋಮೋದಲ್ಲಿ ಅದನ್ನ ತೋರಿಸಿಲ್ಲ. ಮೇ ಬಿ ಅವರಿಬ್ಬರು ವಿನಯ್ ಮತ್ತು ಸಂಗೀತ ಅವ್ರ ನಡುವೆ ನಡೆದಿರುವಂಥ ಗಲಾಟೆಗಳ ಬಗ್ಗೆ ಮಾತಾಡ್ಬೋದು. ಯಾಕಂದರೆ ಅವರು ತುಂಬ ಲೈಕ್ ಅವರ ಇನ್ಸ್ಟಾಗ್ರಾಮಲ್ಲೆಲ್ಲ ಅವ್ರು ತುಂಬ ಸಂಗೀತ ಅವ್ರ ಬಗ್ಗೆ ಹಾಕೋತಾ ಇದ್ರು. ಯಾಕಂದರೆ ಅವ್ರಿಗಷ್ಟು ಸಂಗೀತನ ಇಷ್ಟ ಆಗ್ತಾ ಇರಲಿಲ್ವೇನೋ, ಯಾಕಂದರೆ ವಿನಯ್ ಮತ್ತು ಸಂಗೀತ ಅವರಿಬ್ಬರ ನಡುವೆನೋ ಯಾವಾಗಲೂ ಗಲಾಟೆ ಆಗ್ತಿದ್ದಿದ್ರಿಂದ ಅವ್ರಿಗಷ್ಟು ಆಗ್ತಿರ್ಲಿಲ್ಲ ಅನಿಸುತ್ತೆ. ಅವ್ರು ಜಾಸ್ತಿಯಾಗಿ ಹಾಕೋತಾ ಇದ್ರು ವಿನಯ್ ಅವರು, ಅಂದರೆ ಆ ಸಂಗೀತ ಅವ್ರನ್ನ ಸ್ವಲ್ಪ ಜಾಸ್ತಿ ನೆಗೆಟಿವ್ ಆಗಿ ಸಂಗೀತ ಅವ್ರ ಬಗ್ಗೆ ಹಾಕೋತಾ ಇದ್ರು. ಸೊ ಅಂದರೆ ಪೋಸ್ಟ್ಗಳೆಲ್ಲ ಹಾಕ್ತಿದ್ರು. ಆ್ಯಂಡ್ ಇವಾಗ ನೋಡಬೇಕಾಗತ್ತೆ ಇವತ್ತು ಅವ್ರು ಏನು ಮಾತಾಡ್ತಾರೆ ಸಂಗೀತ ಜೊತೆ ಅಂತ ಹೇಳಿ. ಆಮೇಲೆ ನಾನು ನಿನ್ನೆ ಎಪಿಸೋಡ್ ಬಗ್ಗೆ ಒಂದು ವಿಷಯನ ಮಾತಾಡೋದು ಮರ್ತೆ. ಏನಂತ ಹೇಳಿದ್ರೆ, ನಿನ್ನೆ ಎಪಿಸೋಡಲ್ಲಿ ಎಷ್ಟು ಜನ ಅಬ್ಸರ್ವ್ ಮಾಡಿದ್ರಿ, ಕಾರ್ತಿಕ್ ಅವ್ರ ತಾಯಿ ಬಂದು ಸಂಗೀತನ ಅವಾಯ್ಡ್ ಮಾಡ್ತಾಯಿದ್ರು. ಅಂದರೆ ಅವರು ತುಂಬ ಲೈಕ್ ಫಸ್ಟ್ ಸ್ಟಾರ್ಟಿಂಗಲ್ಲಿ ಅವ್ರು ತುಂಬ ಸಾರಿ ಎಲ್ಲ ಕೇಳಿದರು ಸಂಗೀತ ಅವರು. ಅಂದರೆ ನಾನು ಏನಾದರೂ ಮಿಸ್ಟೇಕ್ ಮಾಡಿದ್ದೀನ, ಏನಾದರೂ ಕಾರ್ತಿಕ್ಗೆ ಹರ್ಟ್ ಮಾಡಿದ್ದೀನಿ ಅಂತ ನಿಮಗೆ ಅನಿಸಿದರೆ ನನ್ನ ಅದೇ ಕ್ಷಮಿಸಿ, ಸಾರಿ ಅಂತ ಹೇಳಿ. ಅಂದರೆ ಕಾರ್ತಿಕ್ ಅವ್ರ ತಾಯಿ ಅದಕ್ಕೆ ರಿಪ್ಲೈ ಮಾಡ್ತಿರ್ಲಿಲ್ಲ. ಅವ್ರು ಬೇರೆಯವ್ರ ಜೊತೆ ಎಲ್ಲ ತುಂಬ ಚೆನ್ನಾಗಿ ಮಾತಾಡ್ತಾಯಿದ್ರು, ಬಟ್ ಸಂಗೀತ ಜೊತೆ ಅಷ್ಟಾಗಿ ಮಾತಾಡ್ತಾನೆ ಇರಲಿಲ್ಲ. ಬಟ್ ಲಾಸ್ಟಲ್ಲಿ ಹೋಗುವಾಗ ಹಗ್ಗೆಲ್ಲ ಮಾಡಿಕೊಂಡ್ರು. ಬಟ್ ಸ್ಟಾರ್ಟಿಂಗಲ್ಲಿ ನಾನು ಹೇಳ್ತಾ ಇರೋದು, ಅವ್ರು ಬಂದಾಗ ತುಂಬಾ ಅವಾಯ್ಡ್ ಮಾಡ್ತಾಯಿದ್ರು. ಯಾಕೆ ಏನು ಅಂತ ಹೇಳಿ ಗೊತ್ತಿಲ್ಲ. ಸೊ ನಾನು ಕೆಲವೊಂದು ಕಡೆ ಕಮೆಂಟ್ಸ್ಗಳು ಅಥವಾ ಟ್ರೋಲ್ಸ್ಗಳು ಇದರಲ್ಲೆಲ್ಲ ನೋಡಿದಾಗ ತುಂಬ ಜನ ಅದನ್ನು ಹಾಕಿದ್ರು. ಸೊ ಅದನ್ನು ಕೂಡ ಹೇಳೋಣ ಅಂತ ಅನ್ನಿಸ್ತು, ಅದರಿಂದ ಹೇಳಿದೆ. ಮತ್ತು ಲೈಕ್ ಅವ್ರಿಗೇನೋ ಸಂಗೀತ ಕಾರ್ತಿಕ್ ಬಗ್ಗೆ ಮಾಡಿರೋ ಕೆಲವೊಂದಷ್ಟು ಸ್ಟೇಟ್ಮೆಂಟ್ಗಳೆಲ್ಲ ಇಷ್ಟ ಆಗದಿರ್ಬೋದು, ಅದರಿಂದ ಅವ್ರು ಆ ಥರ ಸಂಗೀತನ ಅವಾಯ್ಡ್ ಮಾಡಿರ್ಬೋದು, ಗೊತ್ತಿಲ್ಲ, ನೋಡಬೇಕಾಗತ್ತೆ. ಆ್ಯಂಡ್ ಇನ್ನು ಇವತ್ತಿನ ಪ್ರೋಮೋದಲ್ಲಿ ಇಷ್ಟು ತೋರಿಸಿದ್ದಾರೆ. ಇವಾಗಿನ ಪ್ರೋಮೋದಲ್ಲಿ ಫಸ್ಟ್ ಪ್ರೋಮೋದಲ್ಲಿ ಪ್ರತಾಪ್ ಅವ್ರ ಪೇರೆಂಟ್ಸ್ ತೋರಿಸಿದ್ರು, ಸೆಕೆಂಡ್ ಪ್ರೋಮೋದಲ್ಲಿ ವಿನಯ್ ಅವ್ರ ವೈಫ್ನ ತೋರಿಸಿದ್ದಾರೆ. ಆ್ಯಂಡ್ ವಿನಯ್ ಅವ್ರ ವೈಫ್ ಬಂದು ಎಲ್ಲರ ಜೊತೆನೂ ಇಂಡಿವಿಜುವಲ್ ಆಗಿ ಮಾತಾಡ್ತಾರೆ ಅನ್ಕೊಳ್ತೀನಿ. ಇವನ್ ಪ್ರತಾಪ್ ಜೊತೆ ಮಾತಾಡೋದು ಕೂಡ ಎಲ್ಲೋ ಒಂದು ಕಡೆ ನಾನು ಅವ್ನ ಬಿಟ್ಟನ್ನು ನೋಡಿದ್ದೆ. ಆದ್ದರಿಂದ ಸಂಗೀತ ಜೊತೆ ಏನು ಮಾತಾಡ್ತಾರೆ ಅಂತ ಹೇಳಿ ಸಂಜೆವರೆಗೂ ವೆಯ್ಟ್ ಮಾಡಿ ನೋಡೋಣ. ಅಲ್ಲಿವರೆಗೂ ಈ ವಿಡಿಯೋನ ಜಾಸ್ತಿ ಜಾಸ್ತಿ ನೋಡ್ತಾ ಇರಿ, ಲೈಕ್ ಶೇರ್ ಹಾಗೆ ಕಮೆಂಟ್ ಮಾಡ್ತಾ ಇರಿ. ಫಸ್ಟ್ ಟೈಮ್ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಮತ್ತು ನಾನು ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, thank you.